ಸಲ್ಲಿಸುತ್ತಾ ಯಾವ ರೇವಣ ಸಿದ್ದೇಶ್ವರ ಒಂದು ಅಚ್ಚುಮೆಚ್ಚಿನ ಪ್ರೀತಿ ಶಿಷ್ಯನಾಗಿರ್ತಕ್ಕಂಥ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಚಂದರಗಿರಿ ಗ್ರಾಮದಲ್ಲಿ ತಂದೆ ಬರಮ ಭೂಪಾಲ ತಾಯಿ ಸೂರಮ್ಮದೇವಿಯ ಸಂಜಾತನಾಗಿರ್ತಕ್ಕಂಥ ನನ್ನಪ್ಪ ಅಲ್ಲದ ಉಗಾಡ ದೇವರ ಸೋಮಘಾತಕ ದೇವರ ಜೂಕು ಮುನಿ ದೇವರ ಹರಿವು ಹಾವಿನ ಗಂಡ ಉರಿವು ಕಿಚ್ಚನ ಗಂಡ ಹೊನ್ನ ಹೊಂಕಳ ಬಂಗಾರದ ಜಡಿ ಹೊಂದಿರತಕ್ಕಂಥ ನನ್ನಪ್ಪ ಶಿವಸಿದ್ಧ ಬೀರೇಶ್ವರ ಕರ್ತೃಗತಿ ಕೂಡ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ಬೀರಲಿಂಗೇಶ್ವರ ಒಂದು ಅಚ್ಚುಮೆಚ್ಚಿನ ಪ್ರೀತಿ ಶಿಷ್ಯನಾಗಿರ್ತಕ್ಕಂಥ ಮಹಾರಾಷ್ಟ್ರ ರಾಜ್ಯ ಸಾತಾರ ಜಿಲ್ಲಾ ಪಲ್ಟಾಣ ತಾಲೂಕಿನ ಬಾರಾಮತಿ ಗ್ರಾಮದಲ್ಲಿ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ದಂಪತಿಗಳ ಗರ್ಭದಲ್ಲಿ ಜನಿಸಿ ಬಂದು ಗುರುವಿನ ಸಲುವಾಗಿ ಗೋರರನ್ನ ಸಂಚರಿಸಿ ಹುಲಿಗಿಣ್ಣ ತಂದ ಗುರುವಿಗೆ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಿಸಿ ಹುಲಜಂತಿ ಎನಿಸಿ ವರ್ಷಕ್ಕೊಮ್ಮೆ ದಿವಳಿಗ ಮಾಸಿ ಶಿವಪಾರ್ವತಿಯನ್ನು ಧರಣಿಗಿಳಿಸಿ ಮುಂಡ ಸುಮಿ ಪಡೆದಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರ ಕರ್ತೃಗತಿ ಕೂಡ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ ಹೌದು ಸುಕ್ಷೇತ್ರ ಯಾರಿಪ್ಪ? ಹೌದು ಹಾ ಹಾ ಸಲ್ಲಿಸುತ್ತಾ ಯಾರಿಪ್ಪ ಅವರು? ತಾಲೂಕಿನ ಜನಶಿ ಬಂದು ಹೌದು ಹೌದು ಹಾ ಹಾ ಹೌದು ಸಲ್ಲಿಸುತ್ತಾ
ಯಾವ ನನ್ನ ಜ್ಞಾನಕ್ಕ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಉತ್ನಾಳ ಗ್ರಾಮದಲ್ಲಿ ಹಿಂಬಾಗಿ ವಾಸಾಗಿರ್ತಕ್ಕಂಥ ನನ್ನಪ್ಪ ಭೀಮಾಶಂಕರ ಮುತ್ಯಾರ ಪವಿತ್ರ ಪಾದಗಳು ಸುದ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ನನ್ನಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಈ ಹಾಲಮತದ ದಾರಿಯನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಸೊನ್ಯಾಳ ಗ್ರಾಮದಲ್ಲಿರ್ತಕ್ಕಂಥ ಹನುಮಂತಗೌಡ ಬಿರಾದರ್ಗಿ ಸುದ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ಸುಕ್ಷೇತ್ರ ಈ ತಳೆವಾಡ ಗ್ರಾಮದಲ್ಲಿ ಭಕ್ತರ ಭಕ್ತಿಗೆ ಮೆಚ್ಚಿ ಹಿಂಬಾಗಿ ವಾಸಾಗಿರ್ತಕ್ಕಂಥ ನನ್ನಪ್ಪ ಶಾವರ ಸಿದ್ದೇಶ್ವರ ಪವಿತ್ರ ಪಾದಕ್ಕೋತ್ಸವದ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಕಾಕ ಒಂದ್ ಸ್ವಲ್ಪ ಈ ವೈರ್ ಸೌಂಡ್ ಬಿಡಲಿ ಕೆಂಪು.
ಹಾ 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 ಸುಕ್ಷೇತ್ರ ಯಾರಿಪ್ಪ? ಇಟ್ಟಕೊಂಡು ಹೊಡೆದ ಓಡಿಸಿ ಯಾರಿಪ್ಪ? ಹಾ ಹಾ ಸಲ್ಲಿಸುತ್ತಾ ಜಿಲ್ಲೆಯ ತಾಲೂಕಿನ ಹಾ ಹೌದು ಹಾ ಹಾ ಸಲ್ಲಿಸುತ್ತಾ
ಇವತ್ತಿನ ದಿವಸ ಈ ಶಾವರ ಸಿದ್ದೇಶ್ವರ ಒಂದು ಜಾತ್ರಾ ನಿಮಿತ್ತವಾಗಿ ಇಲ್ಲಿ ಎರಡು ಡೊಳ್ಳಿನ ಕಲಾ ಸಂಘಗಳನ್ನ ಕೂಡಿಸ್ಯಾರ.
ಹಾ ಹಾ ಹೌದು ಕೂಡಿಸ್ಯಾರಿಪ್ಪ. ಹೌದು ಹೌದು
ಇವು ಎರಡೂ ಸಂಘಗಳ ಯಾವ್ಯಾವ ಊರ ತಾಲೂಕಾ ಜಿಲ್ಲಾ ಈಗಾಗಲೇ ಸಹ ಕಲಾವಿದರು
ಹೇಳಿಬಿಟ್ಟಾರಿ, ನಿಮಗೇನು ಹೇಳಕ್ ಬಾಕಿ ಉಳಿಸಿಲ್ಲ
ಹೇಳ್ಯಾರ. ಹೇಳೋದೇನು ಬಾಕಿ ನಮಗವರು ಉಳಿಸಿಲ್ಲ.
ಉಳಿಸಿಲ್ಲ. ಹೌದು ಹೌದು ಸೀದಾ
ನಮ್ಮ ಅಣ್ಣವ್ರಂದ್ರೆ ಈಗ ಉತ್ನಾಳ ಪರಸು ಮಾಸ್ತರ್ ಅಂದ್ರ ಸೊನಾಳ ಹನುಮಂತ ಗೌಡನ ಚೊಚ್ಚಲ್ದ ಮಗ ಅದಾನ ಅಂತ ಹೇಳಿದ್ರು.
ಯಾನಂದ್ರಿಪ್ಪ? ಹಾ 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 ಹೌದು ಹೌದು ಹೌದು
ಕರೆ ಚೊಚ್ಚಲ್ದ ಮಕ್ಕಳಿನ ಭಾಳ ಮಂದಿ ಅದಾರ.
ಹೌದು ಭಾಳ ಮಂದಿ ಇದಾರಿ ನಾ ಚೊಚ್ಚಲ ಮಕ್ಕಳು ಸಣ್ಣವ.
ನಾ ಸಣ್ಣವ, ನಾ ಚೊಚ್ಚಲ ಮಗ ಆತ ನನ್ನ ಹೆಸರಲ್ಲಿ ನಾ ಅನ್ಕೊಳಂಗಿಲ್ಲ.
ಹೌದು ಹೌದು ತಾಲೂಕ
ಇದೇ ಅಕ್ಕಲಕೋಟೆ ತಾಲೂಕ ನಿಮ್ಮ ಊರಲ್ಲಿಗೆ ಹುಟ್ಟಿರ್ತಕ್ಕಂಥ ನಮ್ಮ ಬೀರು ಅಣ್ಣವ್ರು ನಾ ಏನ ಹಾಡಿಕೆ ಮಾಡ್ತಿದ್ದಿಲ್ಲ, ಸುಮ್ಮ ಗೌಡ್ರ ಜೋಡಿ ಬೆನ್ನ ಅಡ್ಡಾಡ್ತಿದ್ದೇನೆ.
ಹೌದು ಹೌದು ಹೌದು
ಗೌಡ್ರ ನಿಮ್ಮ ಶಿಶು ಮಕ್ಕಳು ಯಾರ್ಯಾರು ಅದಾರ ಅಂದ ಕೂಡಲೇ ಹೇಳ್ತಿದ್ರು ಅವ್ರು.
ಯಾನತ್ರಿ?
ಮೂಡಲಗಿ ತಾಲೂಕದೊಳಗ ಮುದುವಿನ ಕೊಪ್ಪದ ಒಂದು ಊರು ಬರ್ತೈತಿ.
ಹಾ ಹಾ ಹೌದು.
ಆ ಮುದುವಿನ ಕೊಪ್ಪದಾಗ ಒಂದ ಅಕ್ಕಲಕೋಟ ತಲೆ ಹೊಡೆದಾಗ ಬೀರು ಅಂತ ಹೇಳಿ ಅವರೇ ನಮ್ಮ ಶಿಶು ಮಕ್ಕಳು, ಮತ್ತು ದಿಂಡವಾರದಾಗ ಮಾಂತೇಶ್ ಅಂತ ಹೇಳಿ ಹಿಂಗೆ ನಮ್ಮ ಶಿಶು ಮಕ್ಕಳು ಅದಾರ ಪರ್ಸು. ಇವರೇ ಒಂದು 3-4 ಮೇಳದವ್ರದಾಗ ಜಾಸ್ತಿ ಶಿಶು ಮಕ್ಕಳು ಇಲ್ಲ ಅಂತ. ಇವ್ರು ನಮ್ಗಿಂತ ಇವ್ರು ದೊಡ್ಡವರು.
ಒಂದಿಬ್ರು ಮೂರು ಮಂದಿ ಹೇಳ್ತಿದ್ರು ನೀವು ಅಡ್ಡಾಡಾಗ.
ನಾವು ಅಡ್ಡಾಡಾಗ.
ಹೌದು ಹೌದು.
ಈಗ ಏನೋ ಆ ಭಗವಂತನ ಆಶೀರ್ವಾದದಿಂದ, ಗುರುಗಳ ಹಸ್ತದಿಂದ ನಮ್ಮ ಕಾರ್ಯಕ್ರಮ ಹಂಗೆ ಸಣ್ಣಗೆ ನಡೆದಾವ.
ಹಾ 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 ಸಣ್ಣಗೆ ಚಾಲೂ ಆಗ್ಯಾವ, ಹೌದು.
ತಾವೆಲ್ಲರೂ ತಳೆವಾಡ ಗ್ರಾಮಪ್ಪ ಅಂತಂದ್ರೆ ಇದು ಸಾಮಾನ್ಯ ಗ್ರಾಮ ಅಲ್ಲ.
ಇದು ಎಂಥ ಗ್ರಾಮ್ರಿಪ್ಪ?
ಒಂದು ತಿಂಗಳದೊಳಗೆ ಎಷ್ಟೇ ಕಾರ್ಯಕ್ರಮಗಳು ಈ ಊರೊಳಗೆ ನಡೆದು ಹೋಗ್ತಾವ.
ಹೌದು ಹೌದು.
ಹಾಡಿಕೆ ಕೇಳಾರ ಊರಾಗ ಹಾಡೋದು ಬ್ಯಾರೆ,
ಹಾ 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 ಕೇಳಿದ ಊರಾಗ
ಹಾಡಿಕೆ ಅನುಭವ ಇದ್ದ ಊರಾಗ ಹಾಡೋದು ಬ್ಯಾರೆ.
ಬೇರೆ. ಹೌದು ಹೌದು.
ನಮ್ಮ ಸರ್ಜೋಡಿ ಸಹ ಕಲಾವಿದರು ಒಂದು ಮಾತು ಮಾತಾಡಿದ್ರೆ ತಮಗೆಲ್ಲರಿಗೂ ಗುರುತದ.
ಹಾ ಹಾ
4 ದಿನ ದವಾಖಾನ್ಯಾಗ ಬಿದ್ದು ಇನ್ನು ನನ್ನ ಜೋಡಿ ಬಂದಾಳ ಸತ್ಯಭಾಮಾಗಿ ಸೀರೆ ಉಟ್ಟ ಕುಣಿತಾಳ.
ಬಂದಾಳ ಇಲ್ಲಿ ಸತ್ಯಭಾಮ ಕುಣಿತಾಳ.
ಈಚೆ ಕಡೆ ಕೃಷ್ಣ ಪರಮಾತ್ಮ ಆಗಿ ನಾ ಇವನ್ನ ಆಡಿಸ್ತೀನಿ, ಇವನು ಸೀರೆ ಉಡಿಸಿ ಕಳಿಸ್ತೀನಿ ಅಂತಕ್ಕಂಥ ಮಾತು ಹೇಳ ನೀವೆಲ್ಲರೂ ಕೇಳಿ ಅಂದಾರಿಲ್ರಿ.
ಹೌದು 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 ಹೌದು. ಸೀರೆ ಉಡಿಸಿ ಕಳಿಸ್ತೀನಿ ಅಂದಾನ್ರಿ.
ನೀ ಗಡಬಡ ಮಾಡ್ಬೇಡ, ಇವನು ಸೀರೆ ಉಡಿಸಿ ಕಳಿಸ್ತೀನಿ ಅಂತ ಹೇಳಿ ಅಂದಾನ.
ಹಾ ಅಂದಾನ.
ಪಿಂಟು ಮಾಸ್ತರ, ನಿನ್ನ ತಲೆಯಾಗ ಪಕ್ಕಾ ಜ್ಞಾನ ಇರ್ಬೇಕು ಮೊದಲು ಮಾತಾಡಾಗ.
ಹಾ ಪಕ್ಕ ಇರ್ಬೇಕು, ಪಕ್ಕ.
ನನಗ ನೀ ಸೀರೆ ಉಡಿಸ್ಬೇಕಾದ್ರ, ನನಗ ನೀ ಸೀರೆ ಉಟ್ಟಿ ಬ್ರಹ್ಮ ವೇದಿಕೆ ಮೇಲೆ ಕುಣಿಸ್ಬೇಕಾದ್ರ, ಈ ದೈವದ ಕೈಲಿ ಹೂ ಅನಿಸಿ ಟಾಳಿ ಹೊಡಿಸಿ ಮಾತು ಹೇಳವ ನಾನು ನಿನಗತ್ತೆ ಸುಮ್ಮ ಹೇಳವಲ್ಲ.
ಆದ್ರ ಹೌದು ಹೌದು ಹೌದು.
ಈಗ ಯಾರೇ ಒಬ್ಬರಿಗೆ ಸೀರೆ ಉಡಿಸ್ಬೇಕಾಗಿತ್ತಂದ್ರ,
ಹಾ ಹಾ ಒಂದು ಆಯರಿ ಮಾಡ್ಬೇಕಾದ್ರ
ಒಂದ್ ಆಯಾರಿ ಮಾಡಿ ಒಬ್ಬರಿಗೆ ಸೀರೆ ಉಡಿಸ್ಬೇಕಾಗಿತ್ತಪ್ಪ ಅಂತಂದ್ರ, ಮೊದಲ ತಮ್ಮ ತಲೆ ಮೇಲೆ ಸೆರಗ ಹಾಕೊಂಡೆ ಸೀರೆ ಉಡಿಸ್ತಾರೋ ಹುಚ್ಚ, ನಿನ್ನ ತಲೆ ಮೇಲೆ ಸೆರಗ ಹಾಕ್ತೀನಿ ಇವತ್ತ.
ಹೌದು, ಮೊದಲು ತನ್ನ ತಲೆ ಮೇಲೆ ಸರಿಗಿರ್ತದ.
ನಿನ್ನ ತಲೆ ಮೇಲೆ ಸೆರಗ ಹಾಕಲಾರ್ದೆ ಹೋದಂದ್ರೆ ಇದು ಸೊನ್ಯಾಳ ಹನುಮಂತ ಗೌಡನ ಮರಿನೆಲ್ಲ ತಿಳ್ಕೊ ಈ ಊರಾಗ.
ಹೌದು ಹೌದು ಹೌದು.
ನೀ ತಿಳ್ಕೊಂಡಿದಿ.
ಹಾ
ಒಂದ್ 4 ದಿವಸ ಇವ ದವಾಖಾನ್ಯಾಗ ಬಿದ್ದು ಮೆತ್ತಗಾಗಿ ಬಂದಾನಂದ್ರೆ ಇವ ಮೆತ್ತಗ ಮಾತಾಡ್ತಾನ.
ಹಾ
ಏ ಇದು ಮೆತ್ತಗಾಗೋ ಮರಿ ಅಲ್ಲ.
ಮುಂದೆ ಹೋಗುದಿದು.
ನೋಡಲ್ಲಿ ಕಾಕ ಹೇಳ್ತಾನ,
ಹೌದು. ಆ ಕಂದಿಲ್ ಹುಲಿ.
ಇದು ಉತ್ನಾಳ ಪರಸು ಯಾನ್ ಹರಿದ್ರು ಕೇಳಿದ್ರು ಅಂತ ಹೇಳ್ತಾನವ.
ಹೌದು ಹೌದು ಹೌದು.
ನೋಡು, ನಮ್ಮ ಹಿರಿಯರು ಒಂದು ಮಾತು ಹೇಳಿದ್ರಿ ಇಲ್ಲಿ, ಎರಡು ಜಗಳದ ಮ್ಯಾಳಗಳು ಅಲ್ಲ.
ಹಾ ಹಾ ಯಾನತ್ರಿ ಅಲ್ಲಿ
ನಾ ಜಗಳದವಲ್ಲ, ಅದು ಎಲ್ಲ ಜಗತ್ತಿಗೆ ಗುರ್ತದ.
ಗುರ್ತದ
ನಮ್ದು ಎಲ್ಲ ಯೂಟ್ಯೂಬ್ದಾಗ ಹೊಡೆದು ನೋಡಿದ್ರಪ್ಪ ತನ್ನ ಜಗತ್ತಿನ ಹೇಳ್ತದ.
ಹೇಳ್ತದ
ಸೊನ್ಯಾಳ ಹನುಮಂತ ಗೌಡನ ಶಿಶುಮಗ ಉತ್ನಾಳ ಪರಸು ಜಗಳದವ ಅಲ್ಲ ಅಂತ ಹೇಳಿ.
ಹೇಳ್ತದ.
ಜಗಳನು ನಾವು ಮೊದಲು ಜರ ಜರ ಏನ್ರ ಮಾಡ್ತಿದ್ದೆವು ಕರೆ, ಈ ಕಾಡ್ ಈ ಕಾಡ್ ಜಗಳ ಅಳಕಿಸಿ ಬಿಟ್ಟಿದ್ದೆವು.
ಹೌದು.
ನಮ್ಮನ್ನು ನೀವು ಇಲ್ಲಿ ಎದಕ್ಕೆ ಕರೆಸಿರಿ?
ಎದಕ್ ಕರೆಸಿರಿ?
ನಮ್ಮಿಂದ ನಿಮಗೆ ಏನು ಉಪಯೋಗ ಆಗ್ಬೇಕಾ? ಏನು ಭಾಳ ಶಾಣೆರಿಲ್ಲ ಜಗತ್ತದ, ರಗಡ ಮಂದಿ ಹಾಡೋರು ಅದಾರ, ಜಗಡ ಮಂದಿ ಮಾತಾಡೋರು ಅದಾರ, ನಿಮಗೆ ಎಲ್ಲಾನು ಬಲಿದವ್ರು ಇರ್ತೀರಿ.
ಶಾಣ್ಯರದಾರ. ಹೌದು ಹೌದು. ಹಾ ಹಾ
ನಮ್ಮನ್ನು ಎದಕ್ಕೆ ಕರೆಸಿರ್ತೀರಿ ಅಂತ ಕೇಳಿದ್ರ, ನಮ್ಮಿಂದ ಏನಾರೇ ಉಪಯೋಗ ಬರ್ತಕ್ಕಂಥದ್ದು ಒಂದು ಎರಡು ಮಾತು ನಿಮಗೆ ತಿಳಿತಾವ.
ಹಾ ಹಾ ಎದಕ್ ಕರೆಸಿರ್ತಾರಪ್ಪ? ಹಾ ಹಾ
ಯಾನ್ರೆ ಶಾಣೆತಿಂದ ಮಾತಾಡ್ತಾರತ್ತೆ ನಮ್ಮನ್ನು ಕರೆಸ್ತೀರಿ ಹೊರತಾಗಿ ನಾವೇನು ಭಾಳ ಶಾಣ್ಯರ ಅಂತ ಹೇಳಿ ನೀವು ನಿಮ್ಮ ಊರಿಗೆ ನಮ್ಮನ್ನ ಕರೆಸಿಲ್ಲ.
ಕರೆಸಿರುದಿಲ್ಲ. ಹೌದು ಹೌದು.
ಯಾವಾರ ಇತ್ತಂಡ ಹೋಗ್ಬಾರ್ದ, ಲೈನ್ ಹಿಡಿದು ಯಾವಾರ ಹೋಗ್ಬೇಕ.
ಹಾ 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 ಇತ್ತಂಡು ಹೋಗ್ಬಾರ್ದು, ಹೌದು.
ನಮ್ಮ ಸರ್ಜೋಡಿ ಸಹ ಕಲಾವಿದರಿಗೆ ಹಿರಿಯರು ಯಾರೋ ಒಂದು ಮಾತು ಹೇಳಿದ್ರು, ಒಂದು ಶೀಲ ಮತ, ಒಂದು ಹಾಲು ಮತ.
ಯಾನತ್ರಿ? ಒಂದು ಹಾಲ ಮತ, ಹೌದು ಹೌದು.
ಶೀಲ ಮತ ಮತ್ತು ಹಾಲು ಮತ ಅಂತಕ್ಕಂಥ ವಿಷಯದೊಳಗೆ ನಮ್ಮ ಆಳಿಗೆ ಪಿಂಟು ಮಾಸ್ತಾರ ಬಹಳ ಅದ್ಭುತವಾಗಿ ಮಾತು ಹೇಳನ್ರಿ, ನೀವೆಲ್ಲರೂ ಕೇಳಿರಿ.
ಹಾ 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 ಹೌದು ಹೌದು ಹೇಳೇನ್ರಿಪ್ಪ.
ಬಾಬಾ ಮತ್ತೆ ಯಾವ ಮೇಳರೆ ಬಂದಾಕರ ನೀ ಹಾಲು ಮತ ಶೀಲ ಮತ ಹೇಳು, ಕರೆ ಇದು ಆಳಿಗೆ ಪಿಂಟುನ ಮ್ಯಾಳಿದ್ದಾಕರ ಇದು ಹಾಲು ಮತ ಶೀಲ ಮತ ಅನ್ಬೇಡಪ್ಪ, ಇದು ಎರಡು ಒಂದೇ ಅದ.
ಹಾ ಹಾ ಹೇಳು ಹಾ ಹೌದು ಹೌದು.
ಎರಡು ಹಾಲು ಮತದಾಗೆ ಬಂದು ಮುಂದೆ ಪಂಗಡಗಳಾಗ್ಯಾವ, ಎರಡು ಹಾಲು ಮತ ಒಂದೇ ತಿಳಿನ ನೀವೆಲ್ಲರೂ ಕೇಳಿರಿ.
ಹೌದು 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 ಹೌದು.
ನಾ ಕೇಳ
ಇರ್ಲಿ ಇರ್ಲಿ ಕಾಕ, ಇರ್ಲಿ ಇರ್ಲಿ.
ಇರ್ಲಿ ಇರ್ಲಿ, ಎರಡು ಒಂದೇ ಅಂತ ಹೇಳಿದಿ, ನಿಂದೇನು ನನ್ನ ಕಡೆ ತಪ್ಪನಂಗಿಲ್ಲ.
ಹೌದು. ಹಾ ಹಾ
ಒಂದು ಒಳ್ಳೆತನ ಮಾತಾಡಿದ ಮನುಷ್ಯಗೆ ನಾ ಯಾವತ್ತೂ ಅಡ್ಡ ಮಾತಾಡಮಲ್ಲ.
ಅಲ್ಲ.
ಹಾಲು ಮತನೇ ಎರಡು ಐತಂತ ಹೇಳಿದಿ.
ಹೌದು.
ನಾಳೆಗೆ ಬೇಡ, ಒಂದು 15 ದಿನ 15 ದಿನ ತಿಂಗಳು ಹೋಗಲಿ ಟೈಮ.
ಹೌದು.
ನನ್ನ ಮನೆತನದಾಗ ಒಂದು ಹುಡುಗದ, ನಿನ್ನ ಮನೆತನದಾಗ ಒಂದು ಹುಡುಗಿ ಕೊಟ್ಟು ನನಗೆ ಲಗ್ನ ಮಾಡ್ದಪ್ಪ ಅಂತಂದ್ರ ನನಗಂದ್ರ ನನಗತ್ತಲ್ಲ,
ಹೌದ. ಹಾ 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 ಒಂದು ಒಟ್ಟು ದೃಷ್ಟಾಂತ ಇದು.
ದೃಷ್ಟಾಂತ ಹೇಳಕತ್ತೀನಿ.
ಹಾ ಹಾ
ನಮ್ಮ ಹುಡುಗಗೆ ನೀ ಲಗ್ನ ಮಾಡಿದಪ್ಪ ಅಂತಂದ್ರೆ ಜಗತ್ತದಾಗ ಎರಡು ಒಂದೇ ಹತ್ರ ಸಭಾದಾಗ ಕೈ ಎತ್ತಿ ಹೋಗ್ತಾರೆ ಪುಣ್ಯಾತ್ಮರ, ಹಂಗೆ ಹೋಗುದಿಲ್ಲ.
ಹಾ ಹೌದು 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 ಹೌದು.
ಮತ್ತೆ ಹೆಣ್ಣು ಕೇಳೋಣ ಹಿಂದಕ್ಕೆ ಸರಿದು ಸಭಾದಾಗ ಬಂದು ಎರಡು ಒಂದೇ ಹಿಂಗೆ ಹೇಳೋದಿಲ್ಲ.
ಹಾ ಹಾ ಹೌದು.
ನಾ ಮೊದಲೇ ಹೇಳ್ತಿದ್ದು, ನೀವು ನಮಗೆ ಬೀಗರು,
ಯಾರತ್ತ? ಬೀಗರು. ಹಾ ಬೀಗರು.
ನೀವು ನಮಗೆ ಬೀಗರು, ನಾವು ನಿಮ್ಮ ಬೀಗರು.
ಹೌದು ಹೌದು.
ಹಾಲು ಮತ ಅನ್ನೋದೇ ನಮ್ಮದು ನಿಮ್ಮದು ಸಾಂಪ್ರದಾಯ ಕೂಡಿದತ್ತ ಬಹಳ ಮಂದಿ ಮುಂದೆ ನಾ ಹೇಳಿದ.
ಹಾ ಹಾ ಹೌದು.
ಯೂಟ್ಯೂಬ್ದಾಗ ಹೊಡೆದು ನೋಡಿದ್ರು ಬಂದದ ಖರೆ.
ಸಿಗ್ತದ.
ಶೀಲ ಮತ ಮತ್ತು ಹಾಲು ಮತ ಅಂತಕ್ಕಂಥದ್ದು ಎರಡು ಪಂಗಡಗಳನ್ನ ಮಾಡಿ ಇಟ್ಟಾರ ಅಂತ ಹಿರಿಯರು ಅಂದ ಕೂಡಲೇ ಇದು ಶೀಲ ಮತ ಅಲ್ಲ, ಇದು ಹಾಲು ಮತ ಬೇರೆ ಅಲ್ಲ, ಶೀಲ ಮತ ಬೇರೆ ಅಲ್ಲ, ಎರಡೂ ಹಾಲು ಮತನೇ ಅದಾವ ಅಂತ ಹೇಳಿ ನೀ ಅಂದಿದಿಲ್ಲ.
ಹಾ ಹಾ ಹೇಳ್ಯಾರಪ್ಪ ಪಿಂಟು ಮಾಸ್ತರ್.
ನಿನ್ನ ಮಾತಿಗೆ ನಂದೇನು ಅಲ್ಲಗಳೆಯುವಂಥ ವಿಶೇಷ ಇಲ್ಲ.
ಇಲ್ಲ.
ಇವು ಎರಡೂ ಹಾಲು ಮತದ ಸತ್ಯ ಸಂಘದ ಅದಾವ.
ಅದಾವ.
ಇದೇ ಸಂಘಗಳನ್ನು ಮಾಡ್ಕೋತ ನಾವು ನೀವು ಕೂಡಿ ಹೋಗೋನು.
ಕೂಡಿ
ಟೈಮ್ ಮಾತ್ರ 5 ನಿಮಿಷದ.
ಹೌದು ಹೌದು.
ಎದಕ್ಕ ಮಾತು ಹೇಳಕ?
5 ನಿಮಿಷ ಮಾತು ಹೇಳಕ್, ಹಾಡೋದು ಬೇಕಾದಷ್ಟು 4 ತಾಸು ಹಾಡು ಹೇಳು.
ಹಾ, ಹಾಡು ಬೇಕಾದಾಟ ಹೇಳು, ಮಾತು ಮಾತ್ರ 5 ನಿಮಿಷನಾಗ ಮುಗಿಬೇಕಂತ ಹೇಳಿದ್ರು.
ಹೌದು ಹೌದು.
ಹೆಂಗಾಗ್ತದೆ ಯಾವ ಅಂತ ಕೇಳಿದ್ರೆ, ತಳೆವಾಡಂತ ಊರೊಳಗ ಆಮದಾರ್ ಬಂದಿದ್ದತ್ತ.
ಹೆಂಗಾಗ್ತೈತ್ರಿ? ಹಾ ಆಮದಾರ ML.
ಆಮದಾರ ಆಮದಾರ ಅಂದ್ರೆ MLA.
ಹಾ ಕಿಂಗ್ ಹೇಳಿ ನಮ್ಗೆ ಆಮದಾರ ಎಮ್ದಾರ ಅಂದ್ರೆ ತಿಳಿ ಮಾತಲ್ಲ ಇವು.
ಏ ಈ ಕಾಡಿ ಭಾಗದಾಗ ಆಮದಾರ ತರ ಮಗನ.
ಹಾ ಹಾ ಇಲ್ಲಿ ಭಾಷೆದಾಗ ಹೇಳಿದ್ರೇನ್ರಿ?
ಶ್ಯಾವಳ ಸಿದ್ದನ ಜಾತ್ರೆಗೆ ಆಮದಾರ ಬಂದಿದ್ದತ್ತ.
ಹಾ ಹಾ ಹಾ
ಒಬ್ಬ ಕುಡುಕ ಸುಳಿ ಮಗ, ಇಲ್ಲಿ ಯಾರು ಕಾಣೋಲ್ರ ಅಂತ ಮಂದಿ, ಕುಡುಕ ಸುಳಿ ಮಗ ಆಮದಾರ್ಗ ಸಿಕ್ಕಂಗ ಕೆಟ್ಟ ಬೇಗಳ ಬೈದ್ ಬಿಟ್ಟತ್ರಿ ಅವ.
ಏ ಯಾರು ಇಲ್ರಿ, ಚೊಕ್ಕದ ಬೈದ್ ಬಿಟ್ಟಾನ್ರಿ ಅವ.
ಸಭಾದಾಗ ಆಮದಾರ್ಗ ಬೈದ.
ಹಾ ಹಾ
ಅವ ಅಕ್ಕಲಕೋಟ್ ಸ್ಟೇಷನ್ಗೆ ಹೋಗಿ ಕೇಸ್ ಮಾಡ್ದ
ಹಾ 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 ಅವ್ ಕುಡ್ಕನ ಮ್ಯಾಲ.
ಕುಡುಕನ ಮ್ಯಾಲ.
ಹೌದ್ ಹೌದು
ಮಾನ ಮುಖದಮ್ಮಿ ಕೇಸ್ ಹಾಕದ.
ಹೌದ್ ಹೌದು.
ಒಂದು ವಾರದಾಗ ಅವನಿಗೆ ವಾರೆಂಟ,
ಬತ್ ಮನಿಗ್ ಪೇಷಂಟ.
ಪೇಷಂಟ್ ಅಲ್ಲ ವಾರೆಂಟ.
ಹಾ ಹಾ
ವಾರೆಂಟ್ ಮನೆಗೆ ಬತ್ತು.
ಬತ್ತು.
ಅವಾಗ ಗಾಬರಿಗೆ ಬಿತ್ತಿದು.
ಹಾ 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 ಹಾ
ಇದು MLA ಆಮದಾರ್ನ ಕೇಸ್ ಆಗ್ಯದ.
ಭಾಳ ಬಿರ್ಸಾಗ್ಯದ ಕೇಸ.
ಇದ್ರಾಗ ನಾ ಉಳಿದು ಪಾರಾಗೋದು ಬಹಳ ಜಡ ಹಿಡಿತದ ತಿಳ್ಕೊಂಡು ಅಕ್ಕಲಕೋಟಕ್ಕೆ ಹೋಗಿ ಒಬ್ಬ ವಕೀಲನ್ ಹಿಡ್ದ.
ಹೌದು. ಹಾ ಹಾ ಶಾಣೆ ವಕೀಲ್ನ.
ಒಬ್ಬ ಶಾಣೆ ವಕೀಲನ್ ಹಿಡ್ದಂದ.
ಹಾ ಏನಂದ?
ಆಮದಾರ್ ನನ್ನ ಮ್ಯಾಲ ಕೇಸ್ ಮಾಡ್ಯಾನ, ಇದು ಕೇಸ್ ಬಾಳ ಬಿರ್ಸದ, ಇದ್ರಾಗ ಹೆಂಗಾರೆ ಮಾಡಿ ನಾನು ಪಾರ್ ಮಾಡ್ಬೇಕ್ರಿಪ್ಪ ಅಂದ.
ಮಾಡೇನ್ರಿಪ್ಪ. ಹೌದು ಹೌದು.
ಅವಾಗ ಅವ ವಕೀಲ ಅಂದ, ಕೇಸ ದೊಡ್ಡವ್ರ ಮ್ಯಾಲೆ ನಿನಗೆ ಮಾಡ್ಯಾರ, ಅವ್ರಿಗೆ ಬೈಬೇಡದತ್ತ ಮಗನ ಬೈದಿದಿ, ನಾ ಹೇಳ್ದಂಗೆ ಕೇಳ್ತೇನಂದವ.
ಯಾನಂದ್ರಿ? ಮಾಡ್ಯಾರ, ಭಾಳ ಬಿರ್ಸಾಗ್ಯದ ಕೇಸ. ಹೌದು ಹೌದು. ಹಾ ಹಾ ಅವೇನಂದ್ರಿ?
ನೀವ್ ಹೇಳ್ದಂಗೆ ಕೇಳಕ್ಕೆ ಇಲ್ಲಿ ಬಂದಿನ್ರಿ ಸಾಹೇಬ್ರ ಅಂದವ.
ಹೌದು ಹೌದು.
ಖರೆ ಈ ಕೇಸ್ ನಾ ಗೆಲ್ಲಿಸ್ಬೇಕಾದ್ರೆ ಇದಕ್ಕೆ ರೊಕ್ಕ 35,000 ಆಗ್ತದಂದವ.
35,000 ಒಂದು ಕೇಸಿಗೆ.
ಕೇಸರೇ ಆಮದಾರ ಮಾಡ್ಯಾನ, 35 ಅಲ್ಲ 40 ಹೋಗಲಕ್ಕ ಮೊದಲು ಕೇಸ್ ಅಂದ ಬಚಾವ್ ಮಾಡಂದ.
ಹೌದು ಹೌದು ಹೌದು
35,000ಕ್ಕೆ ಕೇಸ್ ಮುಗಿಸದ.
ಹೌದು.
ಮುಗಿಸಿ ವಕೀಲ್ ಹೇಳ್ದ, ಎಲ್ಲಿದು?
ಯಾನತ್ತ? ಹಾ ಹಾ ರೂಮಿನೊಳಗೆ ಕಲಸದ.
ತನ್ನ ರೂಮಿನೊಳಗೆ. ಒಳಗೆ ಜಡ್ಜ್ ಕರಿತಾನ, ಯಾನೋ ಮಗನ ಆಮದಾರ್ಗೆ ಏನೋ ಬೈದಿಲ್ಲ ಅಂತ ಕೇಳ್ತಾನ.
ಹಾ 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 ಕೇಳ್ತಾನ ನಿನಗ.
ಜಡ್ಜ್ ಏನು ಕೇಳಿದ್ರು ನೀ ಯಾನ್ ಅನ್ಬೇಕ?
ಯಾನ್ ಅನ್ಬೇಕ್ರಿ?
ಆಯ್ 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 ಆಯ್.
ಆಯ್ ಆಯ್ ಆಯ್.
ಅವ ಯಾನ್ ಕೇಳ್ತಾನ?
ಹಾ ಹಾ ಹಿಂಗ ಹೇಳ್ಬೇಕು ನೀ ಜಜ್ಜನ ಮುಂದ.
ಆಯ್ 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 ಅನ್ನಂದವ. ಹೇಳಿ ವಕೀಲ ಇವನು ಕರ್ಕೊಂಡು ಹೋದ ಆರೋಪಿನ.
ಹಾ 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 ಹಾ
ಹೋಗಿ ಜಡ್ಜ್ ಕೇಳ್ದ, ಯಾನೋ ಮಗನ ಮೊನ್ನೆ ತಳೆವಾಡದಾಗ ಆಮದಾರ್ ಬಂದಿದ್ದತ್ತ, ಅವನಿಗೆ ಏನಾನ ಕೆಟ್ಟ ಶಬ್ದಗಳಲ್ಲಿ ಬೈದೇತ್ತಲ್ಲೋ ಮಗನ ಅಂದವ.
ಬಂದಿದ್ದತ್ತ, ಹಾ ಹಾ ಅವಾಗ ಏನಂದ್ರಿ?
ಇದು ಕಟ್ಕಟ್ಟಾಗಿ ನಿಂತ ಆಯ್ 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 ಅಲ್ಲ.
ಹಾ ಹಾ ಹಾ
ಏ ಯಾನ ಬೈದೇತ್ತಲೋ ಆಯ್ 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 ಅಲ್ಲಾತು.
ಹಾ ಯಾನಂದ್ರಿ ಜಡ್ಜ್ ಸಾಹೇಬ?
ಅವ ಜಡ್ಜ್ ಸಾಹೇಬ್ ಅಂದ MLಗೆ, ಯಾನ್ ಹುಚ್ಚ MLA ಇದ್ದಿದ್ದು ಅವನಿ ಅಂದವ.
ಹಾ ಹಾ ಹಾ
ಹುಚ್ಚರ ಮೇಲೆ ಕೇಸ್ ಮಾಡ್ತಾರೇನೋ MLA?
ಇಂಥ ಮೂಕದನು.
20 ಹಳ್ಳಿ MLA ಅದಿದಿ ನೀನು, ಇಂಥ ಮೂಕ ಹುಚ್ಚಿನ ಮೇಲೆ ಕೇಸ್ ಮಾಡ್ತಾರೇನೋ MLA?
ಹೌದು ಹೌದು.
Case close ಅಂತ ತಿಳ್ಕೊಂಡು ಹೊಳ್ಳಿ ಹೋಗ್ರಿ ಅಂದ್ಬಿಟ್ಟು
ಜಡ್ಜ್ ಬರೆದು ಕೊಟ್ಟು ಬಿಟ್ಟ.
ಇಬ್ರು ಕೂಡ ಕಡೆಕಾಗಿ ಬಂದ್ರು.
ಬಂದ್ರು.
ವಕೀಲ ತನ್ನ ರೂಮಿಗೆ ತಗೊಂಡು ಹೋದ.
ಹೊಳ್ಳಿ ತನ್ನ ರೂಮಿಗೆ ಪಿ ಇಸ್ಕೋಬೇಕಲ್ಲ ಪಿ.
ತನ್ನ ರೂಮಿಗೆ ಹೋಗಿ ವಕೀಲ ಅಂದ, ಕೇಸ್ ನಿರ್ದೋಷ ಆಯ್ತು, ನನ್ನ 35,000 ರೊಕ್ಕ ಕೊಡುವಂದ.
ಹಾ ಹಾ ಯಾನಂದ? ಆಯ್ತು ಮಗನ. ಯಾನಂದ್ರಿ?
ಆಯ್ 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 ಅಲ್ಲ.
ಅಲ್ಲಿ ವಕೀಲ್ ಮುಂದೆ ಆಯ್ ಆಯ್.
ಏ ಹುಚ್ಚು ಸೊಳೆ ಮಗನ, ಅದು ಕೋರ್ಟ್ನ್ಯಾಗ ಇದು ನನ್ನ ಆಫೀಸ್, ಅದ್ ರೊಕ್ಕ ಕೊಡು.
ಹಾ ಹಾ
ಆಯ್ ಆಯ್ ಆಯ್.
ಹಾ ನೋಡ್ರಿ.
ಏ ಪಿಂಟು ಮಾಸ್ತರ,
ಹಾ
ಅಲ್ಲಿ ವಕೀಲ ಕಲ್ಸ್ಯಾನ, ಕೋರ್ಟ್ನ್ಯಾಗ ಆಯ್ ಆಯ್ ಅಂದಾನೋ ಅನ್ನಂದಾನೋ ಹುಚ್ಚಿ, ಅವನ ಮುಂದೆ ಫೀಸ್ ಕೊಡಾಕ ಆಯ್ ಆಯ್ ಅನ್ನಂದಿಲ್ಲವ.
ಕಲ್ಸ್ಯಾನ ಕಲ್ಸ್ಯಾನ. ಹಾ ಹೌದು ಹೌದು
ನೀನು ಇವತ್ತು ಪರಸು ಮಾಸ್ತರ ಮುಂದೆ ಆಯಿ ಆಯಿ ಮಾಡಿದ್ರೆ ನಿನ್ನ ಈ ತಲೆವಾಡ ಊರಾಗ ಬಿಡುವುದಿಲ್ಲ.
ಹೌದು ಹೌದು ಹೌದು.
ಇದನ್ನು ತಿಳ್ಕೊಂಡು ನನ್ನ ಜೋಡಿ ವಾದ ಆಗ್ಲಿ.
ಆಲಿ. ಹೌದು.
ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇಲ್ಲ.
ಇಲ್ಲಿ ಹಿರಿಯರು ಬಹಳ ಮಾತಾಡಬೇಡ ಅಂತ ಹೇಳ್ಯಾರ.
ಹೌದು ಹೌದು.
ಇನ್ನ ಅವ್ರಿಗೊಂದು ಪಾಳೆ ನಮಗೊಂದು ಪಾಳೆ ಹಿಂಗ ಮಾತಾಡ್ಕೋತ ಹೋಗೋದಿರ್ತತಿ.
ಹಾ ಹೌದು.
ತಾವೆಲ್ಲರೂ ಕೂಡ್ಕೊಂಡ ಏನಾರೇ ಒಂದು ವಿಷಯ ಚರ್ಚೆ ಮಾಡತ್ ಹೇಳಿ ಅಂದ್ರ ಚರ್ಚೆ ಮಾಡ್ತೀವಿ.
ಕೂಡ್ಕೊಂಡ
ಹಾ ಹಾ ಇರ್ಲಿ.
ನೋಡು, ನಮ್ಮ ಕಾಕ ಒಬ್ಬ ನಮ್ಮ ಹಿಂದೆ ಬಿರ್ಸಿ ಅದ ನೋಡು.
ಏ ಇನ್ನ ಹೊತ್ತ ಮುಣಗದಂಗ ನೋಡಕತ್ತದ ಕುದುರೆ ಏರ್ತತಿ.
ಹಾ,
ಅದಕ್ಕ ಇರ್ಲಿ, ಯಾನೋ ಭಾಳ ಮಾತಾಡುವಂತ ವಿಶೇಷ ಇಲ್ಲ.
ಇರ್ಲಿ, ಇಲ್ಲ.
ಒಂದು ಹಾಲು ಮತದೊಳಗ ಪ್ರಶ್ನೆ ಕೇಳ ತಿಳ್ಕೊಂಡು ನೀವೆಲ್ಲರೂ ಟಾಳಿ ಹೊಡೆದ್ರೆ ಪ್ರಶ್ನೆ ಕೇಳ್ತನು.
ಹೌದು ಹೌದು,
ಇರ್ಲಿಕ್ಕಂದ್ರ ಏನ್ರಿ?
ಹಿಂಗ
ಹಾ, ಇರ್ಲಿ ಇರ್ಲಿ ಇರ್ಲಿ. ಇಲ್ಲಿ ಅಣ್ಣವ್ರಂದ್ರು, ಇಲ್ಲಿ ಸಂತೋಮರ ಏನ್ರಿ ಅವ್ರಿ? ಹಾ, ಮಾರಾಯಗಳು ಅಂದಾಗ ಜರ ಜಗ್ತದ ಅದು, ಅದು ಆಟೋಮೆಟಿಕ್ ಇರ್ತೈತಿ.
ಹೌದು ಹೌದು.
ಇರ್ಲಿ, ಸಂತು ಮಾರಾಯರು ಹೇಳಿದ್ರು, ಒಂದ್ ತುಸು ನಮ್ಮ ಹುಡುಗನ ಕಡೆ ಒತ್ತು ಕೊಡಬೇಡಪ್ಪ, ನೋಡ್ಕೊಂಡ ಜಗ್ಲಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಯಾನ್ ಹೇಳ್ಯಾರಿಪ್ಪ? ಜಗ್ಗಪ್ಪ. ಹೌದು ಹೌದು
ನಿಮ್ಮ ಹುಡುಗಗೆ ನಾ ಏನು ಒತ್ತು ಕೊಡುದಿಲ್ಲ.
ಹೌದು
ಒಂದು ಹಾಲು ಮತ್ತೊಳಗೆ ಪ್ರಶ್ನೆ ಕೇಳ್ತನು, ಭಾಳ ಚಂದ ಉತ್ತರ ಹೇಳೇ ಹೇಳ್ತಾರಂತ ಆತ್ಮವಿಶ್ವಾಸ ನನಗದ.
ಹೌದು. ಹಾ ಹಾ ಐತಿ. ಹೌದು.
ಏನು ನಮ್ಮ ಸರ್ಜೋಡಿ ಸಹಕಲಾವಿದ್ರು ಪ್ರಶ್ನೆ ಕೇಳೋದಪ್ಪ ಅಂತ ಕೇಳಿದ್ರೆ, ಯೋಗಿನಾದ ಅಮೋಘ ಸಿದ್ಧ ಕೈಲಾಸದೊಳಗೆ ಏಳು ಯುಗದಾಗ ಭಗವಂತನ ಸೇವಾ ಮಾಡ್ದ.
ಏನ್ ಕೇಳುದ್ರಿಪ್ಪ? ಅಮೋಘ ಸಿದ್ಧ ಹೌದು.
ಮರ್ತ್ಯ ಮಂಡಲ ಕರಿತಲಿ ಮಾನವರು ಉದ್ಧಾರ ಮಾಡೋಗೋಸ್ಕರವಾಗಿ ಮರ್ತ್ಯ ಮಂಡಲಕ್ಕೆ ಅಮೋಘ ಸಿದ್ಧ ಇಳಿದು ಬಂದ.
ಹಾ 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 ಬಂದ.
ಬರುವ ಹೊತ್ತಿನಾಗ ಏನೇನು ತಂದ?
ಏನೇನ್ ತಂದರಿಪ್ಪ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಮಳಿಕಿಲ್ಲ ಬೆಳಿಕಿಲ್ಲ, ಮುಂದೆ ನಂದಿ ಮಾಡ್ಕೊಂಡು ಹಿಂದೆ ತಂದೆ ಮಾಡ್ಕೊಂಡ ಬಯಲು ಭೂತಾಳ ಸಿದ್ಧನ ಬಗಲಾಗ ಕರ್ಕೊಂಡು ಅಮೋಘ ಸಿದ್ಧ ಮುತ್ತೆ ಮರ್ತ್ಯ ಮಂಡಲಕ್ಕೆ ಇಳಿದು ಬಂದ.
ಹಾ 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 ಇಳದ ಧರಣಿಗೆ ಹೌದು.
ನಡಹಟ್ಟಿ ನಾಗರಾಗೌಡನ ಮಗಳಾಗಿರ್ತಕ್ಕಂಥ ಪದ್ಮಾವತಿಗೆ ಅಮೋಘ ಸಿದ್ಧ ಮದುವೆ ಆದ.
ಹಾ ಹಾ ಆದ ಮದವಿ.
ಅಮೋಘ ಸಿದ್ಧಗೆ 4 ಮಂದಿ ವರವಿನ ಮಕ್ಕಳು.
ಹೌದು.
ಅವತಾರ ಓದು ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರಗೌಡ ಸೋಮಣ್ಣ ಮುತ್ತೆ, ಕಡಿಹುಟ್ಟ ಕಣ್ಣು ಮುತ್ಯ, ತಾಯಿನಾಳ ರೆಬಕಾದೇವಿ ಒಬ್ಬಕ್ಕಿ ಹೆಣ್ಣು ಮಗಳು.
ಕಣ್ಣು ಮುತ್ತೆ. ಹೌದು. ಹಾ ಹಾ ಹೆಣ್ಣು ಮಗಳು.
ಇನ್ನು 3 ಮಂದಿ ಪುಣ್ಯದ ಮಕ್ಕಳು ಯಾರಪ್ಪ ಅಂತ ಕೇಳಿದ್ರೆ, ತೇರ್ವಾಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ, ಡೋಣಜ ಮಾಸಿದ್ದಪ್ಪ, 3 ಮಂದಿ ಪುಣ್ಯದ ಮಕ್ಕಳ.
ಇವ್ರು ಯಾರಿಪ್ಪ? ಹೌದು
ನಾ ಹೆಂಗ ಸಿದ್ಧಾಟಿಗೆ ಒಳಗೆ ವಿಷಯ ಕೇಳ್ತೀನಿ ನೋಡ, ನನಗೂ ನೀ ಸಿದ್ಧಾಟಿಗೆ ಒಳಗೆ ಇಷ್ಟ ಆನಂದ ಆಗಂಗೆ ಕೇಳ್ತಾನ ಅನ್ನುವಂಥ ವಿಶ್ವಾಸ ನನಗದ.
ಹೌದು. ಕೇಳಬೇಕು. ಹೌದು.
ಹೌದು, ಸಿದ್ಧ ಮುತ್ಯ ಬಿಳಿಯಾಣ ಸಿದ್ಧಗೆ ಜಗಳ ಬಿತ್ತು ಹೊನ್ನ ಬೇವರಿಗೆ ಒಳಗೆ.
ಎಲ್ಲಿ? ಹೌದು ಹೌದು ಹೌದು.
ಎದರ ಸಲುವಾಗಿ?
ಎದರ ಸಲುವಾಗಿ ಬಿತ್ರಿಪ್ಪ?
ಗೌಡಿಕೆ ಸಲುವಾಗಿ ಜಗಳ ಬಿತ್ತು.
ಬಿತ್ತು.
ಅವಾಗ ಸಾಮಾನ್ಯ ಮತ್ತೆ ಹೇಳ್ದ, ಹಿಂಗ ಜಗಳ ಮಾಡೋದು ಬೇಡ, ಊರಾಗ ಎಲ್ಲ ಹಿರಿಯರು ಕುಡಿದ್ರು, ನೀವೊಂದು ದಿಕ್ಕಿಗೆ ಹೋಗು, ನೀವೊಂದು ದಿಕ್ಕಿಗೆ ಹೋಗು, ಕಾರುಣಿ ಕರಿದಿನ ಮೊದಲು ಬಂದ ಗುಂಡು ಯಾರು ಹಾರಿಸ್ತಾರ ನೋಡು ಅವ್ರಿಗೆ ಗೌಡಿಕೆ ತಿಳ್ಕೊಂಡು ನ್ಯಾಯ ಆಯ್ತು.
ಬ್ಯಾಡಪ್ಪ. ಹಾ ಹಾ ಹೋಗು ಹೋಗು. ಹಾ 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 ಆಯ್ತು.
ಹೌದು, ಸಿದ್ಧ ಒಂದು ನಾಡಿಗೆ ಹೋದ, ಬಿಳಿಯಾಣ ಸಿದ್ಧ ಒಂದು ನಾಡಿಗೆ ಹೋದ.
ಹೌದು. ಪಾದ. ಹೌದು ಹೌದು.
ದಿನ ಲೆಕ್ಕ ಎಣಸ್ಕೊತೆ ಕೂತಿದ್ದ ಯಾರು?
ಯಾರು?
ಬಿಳಿಯಾಣ ಸಿದ್ಧ.
ಸಿದ್ಧ.
ಕಾರುಣಿ ಕರಿದಿನ ಮೊದಲು ಬಂದ ಗುಂಡ ಹಾರಸ್ದ.
ಹಾರಿಸ್ದ. ಹೌದು
ಗೌಡಿಕಿ ಬಿಳಿಯಾಣ ಸಿದ್ಧಿಗೆ ತಿಳ್ಕೊಂಡು ಊರಾಗೆಲ್ಲ ಜನ ಎದ್ದ ಟಾಳಿ ಹೊಡೆದು ಕುಣಿಲಕ್ಕ ಚಲೋ ಆಯ್ತು.
ಹೌದು ಹೌದು.
ಅವಾಗ ಬಿಳಿಯಾಣ ಸಿದ್ಧ ಭೂತಾಳ ಸಿದ್ಧನ ಕೊಟ್ಟು ಕೊಂತುಬಾಯಿಗೆ ಆರತಿ ತಗೊಂಡು ಬಾ ಅಂತ ಹೇಳಿ ಕಳಿಸ್ದ.
ಹಾ ಹಾ ಕೊಟ್ಟು ಕಳಿಸ್ದ. ಹೌದು ಹೌದು.
ಕೊಂತುಬಾಯಿಗೆ ಹೋಗಿ ಹೇಳತ್ ಸುದ್ದಿ ಮುಟ್ಟಿತು, ನಿನ್ನ ಗಂಡ ಬಿಳಿಯಾಣ ಸಿದ್ಧ ಬಂದು ಗುಂಡ ಹಾರಿಸ್ಯಾನ, ಗೌಡಿಕೆ ಅವನಂತೆ ಆಗ್ಯದ, ಆರತಿ ತಗೊಂಡು ಬಾ ಅಂತ ಹೇಳಿ ಕೊಂತುಬಾಯಿಗೆ ಹೇಳ್ದಕ್ಕರ ಕೊಂತುಬಾಯಿ ಮನಸ್ಸಿನೊಳಗೆ ಸಂಕಲ್ಪ ಮಾಡ್ಕೊಂಡಾಕಿ ಯಾನೂ ತಪ್ಪು ಮಾತಾಡಿ ಇಲ್ಲ.
ಹಾ ಹಾ. ಆರ್ಶಾನ, ಹಾ ಹಾ. ಹಾ ಹಾ. ಏನು ಮಾತಾಡಿಲ್ಲ ತಪ್ಪ.
ಆಕೆ ಯಾನಂದಳು, ನಮ್ಮ ಮನೆತನದೊಳಗ ದೊಡ್ಡವ್ರೇ ಗೌಡಿಕೆ ಮಾಡಿದ್ರೆ ಚಲೋ ಆಗ್ತತಿ, ಮನೆ ಕಾರ್ಬಾರ ಹಿರಿಯರು ಮಾಡಿದ್ರೆ ಚಲೋ ಆಗ್ತತಿ, ನನ್ನ ಗಂಡ ಸಣ್ಣವದಾನ, ನನ್ನ ಗಂಡಗೆ ಗೌಡಿಕೆ ಆಗ್ಬಾರ್ದಾಗಿತ್ತು, ನನ್ನ ಬಾವಿಗೆ ಗೌಡಿಕೆ ಆಗ್ಬೇಕಾಗಿತ್ತು ತಿಳ್ಕೊಂಡು ಕೊಂತುಬಾಯಿ ತುಸು ಮನಸ್ಸಿನೊಳಗೆ ಸಂಕಲ್ಪ ಮಾಡ್ಕೊಂಡು ಸ್ವಲ್ಪ ತಡ ಮಾಡಿ ಆರತಿ ತಗೊಂಡು ಬಂದಳು.
ಹಾ ಹಾ. ಹೌದು ಹೌದು. ಸಣ್ಣವದಾನ, ಹೌದು ಹೌದು. ಬಂದಳು ಬಂದಳು.
ಪುಣ್ಯಾತ್ಮರೇ, ನಿಮ್ಗೆಲ್ಲರಿಗೂ ಲಕ್ಷ್ಯ ಇರ್ಬೇಕು ಈ ಮಾತ.
ಲಕ್ಷ ಇರ್ಲಿ ಮಾತಿನ ಮೇಲ.
ಕೊಂತುಬಾಯಿ ಸ್ವಲ್ಪ ತಡ ಮಾಡಿ ಆರತಿ ತಗೊಂಡು ಬಂದಿದ್ದಕ್ಕ ಅವಾಗ ಬಿಳಿಯಾಣ ಸಿದ್ಧಗ ಭಯಂಕರ ಸಿಟ್ಟು ಬತ್ತು.
ಬಂದಿದ್ದಕ್ಕ ಹೌದು.
ಬಿಳಿಯಾಣ ಸಿದ್ಧಗ ಸಿಟ್ಟು ಬಂದ ತಾನ, ನೀ ಆರತಿ ದೌಡ್ ತರ್ಬೇಕಾಗಿತ್ತ, ದೌಡ್ ತರು ಆರತಿ ನೀ ತಡ ಮಾಡಿ ತಂದಿದಿ, ನಿನ್ನಲ್ಲಿ ಭಾವ ಬೇರೆ ಆಗ್ಯದ, ನಿನಗ ನನಗಾಗಿರ್ತಕ್ಕಂಥ ನನಗೆ ಬಂದಿರ್ತಕ್ಕಂಥ ಗೌಡಿಕಿದ ನಿನಗೆ ಹಿಗ್ಗಿಲ್ಲ, ಭಾವ ಹೌದು ಸಿದ್ಧಿಗೆ ಗೌಡಿಕೆ ಆಗ್ಬೇಕು ಅನ್ನೋ ನಿನ್ನ ಬಲ್ಲಿ ಭಾವಿತ್ತು ಹುಚ್ಚಿ, ಇವತ್ತೇ ನನ್ನ ಊರಾಗ ನನ್ನ ಮನ್ಯಾಗ ನೀ ಇರಬೇಡ, ಜಾಗ ಖಾಲಿ ಮಾಡೋ ತಿಳ್ಕೊಂಡು ಶ್ರಾಪ ಕೊಟ್ಟ.
ಏನು ತಾನ್ರಿಪ್ಪ? ಹಾ ಹಾ. ಬದಲಾಗ್ಯದ. ಹಾ ಹಾ. ಶ್ರಾಪ್ ಕೊಟ್ಟ.
ಯಾವತ್ತು ಹಳ್ಳಿ ನನ್ನ ಭೂಮಿಗೆ ನೀ ಕಾಲಿಡಬೇಡ ತಿಳ್ಕೊಂಡು ಬಿಳಿಯಾಣ ಸಿದ್ಧ ಕೊಂತುಬಾಯಿಗೆ ಶ್ರಾಪ ಕೊಟ್ಟ ತಮಗೆಲ್ಲರಿಗೂ ಗುರ್ತದ.
ಹೌದು ಹೌದು.
ಕೊಂತುಬಾಯಿ ಮುದ್ದು ಬಾವದ ಹೆಣ್ಣು ಮಗಳು, ನನ್ನ ಗಂಡ ಸಣ್ಣವದಾನ, ನನ್ನ ಗಂಡಗೆ ಗೌಡಿಕೆ ಆಗುವುದೇ ನನ್ನ ಮಾವಿಗೆ ಗೌಡಿಕೆ ಆಗಲಿ, ದೊಡ್ಡವದಾನ ಅವನೇ ಮನೆ ಕಾರ್ಬಾರ ಮಾಡಿದ್ರೆ ಊರ್ತನ ಗೌಡಿಕೆ ಮಾಡಿದ್ರೆ ಚಂದ ಆಗ್ತಾ ತಿಳ್ಕೊಂಡು ಕೊಂತುಬಾಯಿ ಮಾತಾಡ್ಯಾಳ ಕರೆ, ಇದನ್ನ ಬಿಟ್ಟು ಅನ್ಯತೆ ಆಕಿ ಭಾವಿಸಿಲ್ಲ.
ಹೌದು. ಸಣ್ಣವದನ, ಹೌದು ಹೌದು.
ಅಂತ ಕೊಂತುಬಾಯಿಗೆ ನನ್ನ ಮನ್ಯಾಗ ನೀ ಇರಬೇಡ, ನನ್ನ ಊರಾಗ ನೀ ಇರಬೇಡ ಅಂತ ಹೇಳಿ ಜಾಗ ಖಾಲಿ ಮಾಡಿಸಿ ನೀ ಶ್ರಾಪ ಕೊಟ್ಟಿದೆ ಅಂದ್ರೆ ಸತ್ಯ ಧರ್ಮರು ಧರ್ಮರು ಅಂತ ಹೇಳ್ತಿದಿ.
ಹಾ ಹಾ. ಹೇಳಿ ಹೌದು.
ಕೊಂತುಬಾಯಿ ಅಂತ ತಪ್ಪು ಏನು ಮಾಡ್ಯಾಳ?
ಹಾ ಹಾ.
ಆಕಿ ಒಳ್ಳೇದೇ ಬಗ್ಸ್ಯಾಳ, ಒಳ್ಳೇದೇ ಬಗ್ಸಿದ್ರು ಆಕಿನ ಮನಿ ಬಿಟ್ಟು ನೀ ಹೊರಗೆ ಹಾಕಿದಪ್ಪ ಅಂತ ನಿನ್ನಲ್ಲಿ ಧರ್ಮ ಐತೋ ಏನೋ ಅಧರ್ಮ ಐತೋ ಮುಂದಿನ ಸಂಧಿಗೆ ಇದು ಸಭಾ ಹೂವನಾಗಿ ಹೇಳೋದು, ಮುಂದೆ ನನಗೆ ಪ್ರಶ್ನೆ ಮಾಡೋದು.
ಒಳ್ಳೇದೇ ಬಗ್ಸಾಳ. ಮಾಡು.
ಮತ್ತೆ ನೀ ಏನ್ ಹೇಳ್ತಿ ಹೇಳು.
ಹೇಳು.
ಕರೆಕ್ಟ್ ಇತ್ತು ಈ ಸಭಾದಾಗ ಕರೆಕ್ಟ್ ಹೇಳೋಣ ಪಿಂಟು ಮಾಸ್ತರ್ ಅಂತೇಳಿ ಸಭಾದಾಗ ಅವ್ರ ಕೂಡ ಕೂಡಿ ನಾನು ನಿನಗೆ ಟಾಳಿ ಹೊಡೆದು ಹೋಗ್ತೀನು.
ಇತ್ತು. ನಾನು ಹೊಡಿತೀನು.
ಜೇರ್ ನನ್ನ ಮನಸ್ಸಿಗೆ ಉತ್ತರ ಒಪ್ಪಲಿಲ್ಲ ಅಂದ್ರ ಈ ದೈವ ಹೂವನಂಗ ದೈವದ ಮನಸ್ಸಿಗೆ ಮೂಡಂಗ ಹೇಳಿ ತಾಳಿ ಹೊಡಿಸಿ ಹೋದ್ರೆ ಇಲ್ಲಿ ಸೊನೆ ಹನುಮಂತಗೌಡ ಶಿಶುಮಗ ಕರಿ ಊರಾಗ ಹಂಗೆ ಕರಿಲಾಕ ಹೋಗ್ಬೇಡ.
ಒಪ್ಲಿಲ್ಲ ಅಂದ್ರ ಹಾ ಹೇಳಿ ಹೌದ್ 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 ಹೌದ್.
ಅದಕ್ಕೆ ಇರ್ಲಿ, ಎನ್ನ ಬಹಳ ಮಾತಾಡ್ಲಾರ್ದೇನೆ
ಎಲ್ಲಿ? ಹಾ.
ಯಥಾ ಪ್ರಕಾರ ಒಂದು ಎರಡು ನುಡಿ.